ಹಲೋ ಲೇಡೀಸ್, ನಾನಿವತ್ತು ನಿಮಗೊಂದು ಖುಷಿ ಸಂದೇಶ ತಂದಿದ್ದೀನಿ. ಖುಷಿ ಸಂದೇಶ ಅಂದ್ರೆ ಏನು ಅನ್ಕೊಂಡ್ರಾ? Magical tip to balance your hormones. ನಾವು ಯೂಶಲಿ Hormones ಬ್ಯಾಲೆನ್ಸ್ ಮಾಡಕ್ಕೆ ಅದ್ ತಿನ್ಬೇಡ್ರಿ, ಇದ್ ತಿನ್ಬೇಡ್ರಿ, ಇಲ್ಲ ಅದ್ ತಿನ್ರಿ ಇದ್ ತಿನ್ರಿ ಅಂತ ಹೇಳೋದ್ ಕೇಳಿದೀವಿ, ಇಲ್ಲ ಪರ್ಟಿಕ್ಯುಲರ್ ಆಕ್ಟಿವಿಟೀಸ್ ಮಾಡ್ರಿ ಅಂತ ಹೇಳೋದ್ ಕೇಳಿದೀವಿ. ಆದ್ರೆ ಯಾರಾದ್ರೂ ಕಾಲಲ್ಲಿ ಬೆಳ್ಳಿ ಗೆಜ್ಜೆ ಹಾಕೊಳ್ರಿ ಅನ್ನೋದ್ ಕೇಳಿದೀರಾ? ಇದೆ ಅದ್ರ ಹಿಂದಿನ ರಹಸ್ಯ. ಆಕ್ಚುಲಿ ನಮ್ ಹಿಂದೂ ಸಂಪ್ರದಾಯದಲ್ಲಿ ಹುಟ್ಟಿದ ಮಗುಗೆ ಫಸ್ಟ್ ಗಿಫ್ಟ್ ಕೊಡೋದೇ ಬೆಳ್ಳಿ ಗೆಜ್ಜೆಗಳು ಅಲ್ವಾ? ಇದು ಯಾಕೆ ಅಂತ ಗೊತ್ತಾ? ಈ ಬೆಳ್ಳಿ ಲೋವರ್ ಪಾರ್ಟ್ ಆಫ್ the ಬಾಡಿಲಿ ಬೆಳ್ಳಿ ಯೂಸ್ ಮಾಡ್ತೀವಿ, ಅಪ್ಪರ್ ಪಾರ್ಟ್ ಆಫ್ the ಬಾಡಿಲಿ ಗೋಲ್ಡ್ ನ ಯೂಸ್ ಮಾಡ್ತೀವಿ, like ear rings, necklace, everything ಅಲ್ವಾ? ಗೋಲ್ಡ್ ಅನ್ನೋದು ಯಾಂಗ್ ಎನರ್ಜಿ, ಆದ್ರೆ Silver ಬೆಳ್ಳಿ ಅನ್ನೋದು yin energy. And reproductive system, ನಮ್ದೇನ್ ಲೋವರ್ ಬಾಡಿ ಪಾರ್ಟ್ ಅಲ್ಲಿ ರಿಪ್ರೊಡಕ್ಟಿವ್ ಸಿಸ್ಟಮ್, ರಿಪ್ರೊಡಕ್ಟಿವ್ ಆರ್ಗನ್ಸ್ ಇದೆಯೋ ಇದೆಲ್ಲ yin energy. And again female, woman ಅಂತ ಬಂದಾಗ ಫಿಮೇಲು ಇನ್ ಎನರ್ಜಿ. ಸೊ ಇದೆಲ್ಲ ಎನರ್ಜಿ ಕಂಬೈನ್ ಆದಾಗ ರಿಪ್ರೊಡಕ್ಟಿವ್ ಸಿಸ್ಟಮ್ ಹೆಲ್ದಿ ಆಗಿರುತ್ತೆ. Reproductive system is nothing but again hormones ಅಲ್ವಾ? ಸೊ ಬಾಡಿಲಿ ಹಾರ್ಮೋನ್ ಬ್ಯಾಲೆನ್ಸ್ಡ್ ಇರಬೇಕು ಅಂದ್ರೆ ನೀವು ಯಾವಾಗ್ಲೂ ಕಾಲಲ್ಲಿ ಬೆಳ್ಳಿ ಚೈನ್ ನ ಹಾಕೊಂಡಿರ್ಬೇಕು. ಸೊ ನೀವು ಇವಾಗಿನ ಕಾಲದಲ್ಲಿ ಪ್ರೆಸೆಂಟ್ಲಿ ನೋಡ್ಬೋದು, ಎಷ್ಟೋ ಜನಕ್ಕೆ ಇನ್ಫರ್ಟಿಲಿಟಿ, PCOS, PCOD, ಇದೇ ತರದ ರಿಪ್ರೊಡಕ್ಟಿವ್ ಸಿಸ್ಟಮ್ ಆರ್ಗನ್ಸ್ ಕಂಪ್ಲೇಂಟ್ಸ್ ಜಾಸ್ತಿ ಕೇಳ್ತಿದೀವಿ ಅಲ್ವಾ? ಯಾಕಂದ್ರೆ ಹಿಂದಿನ ಕಾಲದಲ್ಲಿ ಎಲ್ರೂ ಕಂಪಲ್ಸರಿ ಕಾಲಲ್ಲಿ ಬೆಳ್ಳಿ ಗೆಜ್ಜೆನ ತೊಡ್ಕೋತಿದ್ರು. ಆದ್ರೆ ಇವಾಗ ಅದು ಓಲ್ಡ್ ಫ್ಯಾಷನ್ ಅಂತ ನಮ್ ಗರ್ಲ್ಸ್ ಎಲ್ಲ ಅವಾಯ್ಡ್ ಮಾಡ್ತಾರೆ. ಸೊ ಆ ರೀಸನ್ ಅಂತ ಅಲ್ಲ, ಅದ್ರ ಜೊತೆ ನಮ್ ಅಡಲ್ಟ್ರೇಟೆಡ್ ಲೈಫ್ ಸೇರಿ ನಮ್ ವುಮೆನ್ಸ್ ಅಲ್ಲಿ ರಿಪ್ರೊಡಕ್ಟಿವ್ ಆರ್ಗನ್ಸ್ ಕಂಪ್ಲೇಂಟ್ಸ್ ಜಾಸ್ತಿ ಆಗ್ತಿದೆ. ಸೊ ನೀವು ನಿಮ್ Hormones ನ ಕರೆಕ್ಟ್ ಆಗಿ ಇಟ್ಕೋಬೇಕು ಅಂದ್ರೆ ಬೇಸಿಕಲಿ ಬೆಳ್ಳಿ ಥಿಂಗ್ಸ್ ನ, ಬೆಳ್ಳಿ ಕಾಲುಂಗುರ ಇರ್ಬೋದು, ಬೆಳ್ಳಿ ಚೈನ್ ಇರ್ಬೋದು, ಲೋವರ್ ಪಾರ್ಟ್ ಅಲ್ಲಿ, ಲೋವರ್ ಬಾಡಿ ಪಾರ್ಟ್ ಅಲ್ಲಿ ಬೆಳ್ಳಿನ ಯೂಸ್ ಮಾಡಿ, ಅಪ್ಪರ್ ಬಾಡಿ ಪಾರ್ಟ್ ಅಲ್ಲಿ ಗೋಲ್ಡ್ ನ ಯೂಸ್ ಮಾಡಿ. ಯಾಕಂದ್ರೆ ಗೋಲ್ಡ್ ಫಂಕ್ಷನಿಂಗ್ ಆರ್ಗನ್ಸ್ ಎಲ್ಲ ಇರೋದು upper part. So upper part healthy ಆಗಿರ್ಬೇಕು ಅಂದ್ರೆ ಗೋಲ್ಡ್ ಯೂಸ್ ಮಾಡಿ, ಲೋವರ್ ಪಾರ್ಟ್ ಹೆಲ್ದಿ ಆಗಿರ್ಬೇಕು ಅಂದ್ರೆ Silver ನ ಯೂಸ್ ಮಾಡಿ. Thank you.